ನೆರಳೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ನಮ್ಮ ಕೊರಿಯರ್ ಮಂಜುನಾಥ್ ರೆಡ್ಡಿ ಅವರು ಅಧಿಕೃತವಾಗಿ ನಮ್ಮ ಶಾಸಕ ಶಿವಣ್ಣನವರ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ, ಅವರ ಕಾರ್ಯಕ್ರಮಗಳನ್ನು, ಅವರ ಮುನ್ನೋಟದ ಕಾರ್ಯಕ್ರಮಗಳನ್ನು ಮೆಚ್ಚಿ ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಮೊದಲನೇದಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರನ್ನು ಸ್ವಾಗತ ಮಾಡ್ತೇವೆ. ಅವರನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿ ಅವರಿಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಹಕ್ಕಿನ ಮುಖಾಂತರ ಅವರು ಪಕ್ಷ ಸಂಘಟನೆಯಲ್ಲಿ ತೊಡಗಬೇಕಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ.
ನಾವು ಶಿವಣ್ಣನವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ರಘುಪತಿ ರೆಡ್ಡಿ ಅಣ್ಣವರು, ನಾಗರಾಜಣ್ಣವರು, ನವೀನ್ ಅವರು, ವೆಂಕಟೇಶಣ್ಣವರ ನೇತೃತ್ವದಲ್ಲಿ ಇವತ್ತು ಹಾಗೆ ವೆಂಕಟೇಶಣ್ಣವರ ಎಡನಲ್ಲಿ ರಘು ಮೆಂಬರ್ ಎಲ್ಲರ ಅಧ್ಯಕ್ಷ ಇದು ಒಬ್ಬ ಇದ್ರ ಸರಿಯಾಗಿ ಬಂದಿದ್ದು ಇವತ್ತು ಕಾಂಗ್ರೆಸ್ ಪಾರ್ಟಿ ದುಡಿಬೇಕಂತ ಬಂದಿದ್ದೀವಿ.
ಕಾಂಗ್ರೆಸ್ ಪಾರ್ಟಿಯನ್ನು ಮೆಚ್ಚಿ ಬಿಜೆಪಿಯನ್ನು ತೊರೆದು ಇವತ್ತು ಮಂಜುನಾಥ್ ರೆಡ್ಡಿ ಅವರು ಬಂದಿದ್ದಾರೆ. ಸೊ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಸೇರ್ಪಡೆಯಾಗಿದ್ದಾರೆ. ನಮ್ಮ ಶಿವಣ್ಣ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ರಘುವಣ್ಣವ್ರ ನೇತೃತ್ವದಲ್ಲಿ, ವೆಂಕಟೇಶ್ ಅವರು, ಆಮೇಲೆ ನಮ್ಮ ನವೀನ್ ಅವರ ನೇತೃತ್ವದಲ್ಲಿ ಎಲ್ಲ ಸೇರ್ಪಡೆಯಾಗಿದ್ದಾರೆ. ಇನ್ನು ಮುಂದೆ ಸಕ್ರಿಯವಾಗಿ ಈ ಗೆಸ್ಟ್ ಲೈನ್ ರಾಘವೇಂದ್ರ ಲೇಔಟ್ ವ್ಯಾಪ್ತಿಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ಬೇಕಂತ ಬಂದಿದ್ದಾರೆ. ಅವರಿಗೆ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
DTDC courier Manjunath Reddy ಅವರು, ಯಡವನಹಳ್ಳಿ ಕ್ಷೇತ್ರದ ರಾಘವೇಂದ್ರ ಸ್ವಾಮಿ ಬಡಾವಣೆಯವರು, ಇಲ್ಲಿ ನಮ್ಮ BJPಯಲ್ಲಿದ್ದರು ಅವರು. ಇವತ್ತು BJP ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಬಿ ಶಿವಣ್ಣನವರ ಕೆಲಸಗಳನ್ನು ಮೆಚ್ಚಿ ಅವರು BJP ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ನಮ್ಮ ಹೆಸರು ಬೆಂಡ್ರಿನಹಳ್ಳಿ ಸೆಂಟ್ರಿಂಗ್ ವೆಂಕಟೇಶ್ ಅಂದ್ಬಿಟ್ಟು. ನಾವು ಸುಮಾರು 18 ವರ್ಷದಿಂದ BJPಯಲ್ಲಿದ್ದವು. BJPಯಲ್ಲಿದ್ದಾಗ ಊರಿನಲ್ಲಿ ಇದು ಜನಗಳು ಏನಪ್ಪ ನಿಮ್ಮ ಮಾತು ಕೇಳ್ಕೊಂಡು BJP ಬಂದ್ವಲ್ಲ, ಈ ರೋಡ್ ಏನಿದೆ ಆ ರೋಡ್ ಏನಿದೆ ಅಂತ ನಮ್ಮ ಊರಲ್ಲಿ ಗಲಾಟೆ ಆಯಿತು. ಆ ಗಲಾಟೆ ಮುಖಾಂತರ ಕೂಡ ನಾರಾಯಣ ಸ್ವಾಮಿ ನಮ್ಗೆ ಫೋನ್ ಮಾಡಿ ಒಂದು ಇದು ಹೇಳಿಲ್ಲ, ಒಂದು ಇದು ಕೊಟ್ಟಿಲ್ಲ. ಆಮೇಲೆ ಇದು 3 ಸಲ MLA ಆದರು, 4 ಸಲ MLA ಆದರು, ಕಲ್ಯಾಣ ಸಚಿವರು ಆದರು. ಹಾಗೂ ನನ್ನ ಕಾರಲ್ಲೇ ಕರ್ಕೊಂಡೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಬಿಟ್ಟೆ. ಅಣ್ಣ ಏನಣ್ಣ ಇದು ಗುಡ್ಡೇಟಿ ರೋಡು, ಇದು ಲಕ್ಷ್ಮೀ ಸಾಗರ್ ರೋಡು, ಇದು ಚಂದಾಪುರ ರೋಡು, ಇದು ಅಳಮಸಾಗರ್ ರೋಡು, ಈ ರೋಡ್ ಈ ಥರ ಇದೆಲ್ಲ ಅಣ್ಣ ಏನಣ್ಣ ಮಾಡೋದು ಅಂದಾಗ ಭುಜಿ ಮೇಲೆ ಕೈ ಹಾಕ್ಕೊಂಡು ಹಾಂ ಸೇಪಿಸ್ತ ಸೇಪಿಸ್ತ ಅಂದ್ಕೊಂಡು ಹೋದ. ಮತ್ತೆ ಒಂದು 2 ತಿಂಗಳು ಬಿಟ್ಕೊಂಡು ಮನೆಗೆ ಹೋದೆ. ಏನಣ್ಣ ನಂಗೆ ಮಾನ ಮರ್ಯಾದಿಲ್ಲ ಊರಲ್ಲಿ, ರೋಡ್ ಬೇಕೇ ಬೇಕಂತ ಕೇಳಿದಕ್ಕೆ ಏನಂದ್ರೆ ಅವರು, ಅಲ್ಲಪ್ಪ ಇದು ನೀನು ನಿಮ್ಮೂರಿಂದ ಯಾರು ಬರಲ್ಲ, ನೀವು ಒಬ್ಬರು ಬರ್ತೀರ, ಅಳ್ಬೋಸಂದ್ರೆ ಯಾರೂ ಬರಲ್ಲ, ನೀನು ಒಬ್ಬನು ಬರ್ತೀಯ, ಆ ಇಟ್ಕೆ ಪೇಟ್ರೋಲ್ ಗುಣಿಗಳು ಮಣ್ಣು ಹಾಕೊಳಕ್ಕಾಗಲ್ಲ ಅಂದ್ಬಿಟ್ಟ.
ಬರೀ ಸುಳ್ಳು ಭರವಸೆ.
ನಂಗೆ ತುಂಬ ಬೇಜಾರಾಯಿತು. ಆವತ್ತು ಬೇಜಾರಾದಾಗ ಏನಾಯಿತು, ಆಮೇಲೆ ಶಿವಣ್ಣವ್ರ ಎಲೆಕ್ಷನ್ ಆಯಿತು. ಆಮೇಲೆ 2 ಸಲ ಸೋತಿದ್ರು ಬ್ರದರ್ ಅಂದ್ಬಿಟ್ಟು ನಮ್ಮ friend Naveen Babu, MLA Naveen Babu, ಇಲ್ಲ ಸರ್ ನೀವು ಬರಲೇಬೇಕಂದಿದ್ದಕ್ಕೆ ನಾವು 5 ವರ್ಷ ಆಯಿತು ನಮ್ಮ ಹೋದ ಎಲೆಕ್ಷನ್ಗೆ ಬಂದಿದ್ದು. ಏನೋ ಪಾಪ ಅವರು ಒಳ್ಳೆಯ ಕೆಲಸದಿಂದ JB 42,000 vote ಲೀಡ್ ಆಯಿತು. ಇದೇ ಥರ ಮಾತಾಡ್ತಿದ್ದಾಗ ಮಂಜುನಾಥ್ ರೆಡ್ಡಿ ಅವರು ಇಲ್ಲ ಬಿಜೆಪಿ ಬಂದ್ಬಿಡೋಣ ಅಂತ ನಮ್ಗೆ ಕೇಳಿದಾಗ, ಇಲ್ಲ ಮಂಜು ನೀನು ಬಿಜೆಪಿ ಬೇಡ ಮಂಜು, ಕಾಂಗ್ರೆಸ್ ಬಂದ್ಬಿಡು ಮಂಜು, ಏನು ಕೆಲಸ ಮಾಡೋಣ ನಾರಾಯಣ ಸ್ವಾಮಿ ನಾವು ಚರ್ಚೆ ಮಾಡಿದಾಗ ನನ್ನ ಊರಲ್ಲಿ ನೋಡಪ್ಪ ಮಶಾನ್ ರೋಡ್ ಇವು 18 ಜನ ಸತ್ರು, 18 ಜನ ಸತ್ರು. ನಾನು ಮಶಾನ್ ರೋಡಲ್ಲಿ ನಾನು ಹುಟ್ಟಿದಾಗಿಂದ ರೋಡ್ ನೋಡಿಲ್ಲ, ಕೇಶವಮೂರ್ತಿ ಪಿಳ್ಳೆ ರೋಡಾಗಿದ್ದು ಅಂಥ ರೋಡ್ ಶಿವಣ್ಣವ್ರನ್ನ ಕೇಳ್ಕೊಂಡಿದ್ದಕ್ಕೆ ರಾಮನಗರ ಸಾಹೇಬರು ಇವರು ಊರಿಗೆ ಬಿಸ್ಲೇರಿದು ಓಪನಿಂಗ್ ಬಂದರು. ಸರ್ ರೋಡ್ ಅಂತ ಅವ್ರಿಗೆ ಗೊತ್ತೇ ಇಲ್ಲ, ಅಣ್ಣ ಸ್ವಾಮಿ ನಮ್ಗೆ ಈ ಥರ ರೋಡ್ ಇದೆ ಅದು ನೀವು ಮಾಡ್ಕೊಡ್ಬೇಕಂತ ಕರ್ಕೊಂಡೋದಾಗ ರಾಮನಗರ ಸಾಹೇಬರು, ಏ ಶಿವಣ್ಣ ಏನಪ್ಪ ಈ ರೋಡ್ ಇದೆ ಹಿಂಗೆ ಅಂದಾಗ ನಮ್ಮ ರಘುಪತಿ ರೆಡ್ಡಿ ಅವರಲ್ಲಿ ಕೇಳ್ಕೊಂಡಾಗ ಅದನ್ನು ಇಮ್ಡಿಯೇಟ್ಲಿ ಅಲ್ಲೇ ಕಾಂಟ್ರಾಕ್ಟರ್ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಂಬರ್ ಕೊಟ್ಟು ನಿಂತ್ಕೊಂಡು ಮಾಡ್ಸಪ್ಪ ಅಂತ ಹೇಳಿದ್ರು. ನಿಂತ್ಕೊಂಡು ನಾವು ಮಾಡಿಸ್ತೀವಿ. ಒಳ್ಳೆ ರೋಡ್ ಆಗಿದೆ, ಒಳ್ಳೆ ಎಲ್ಲ ಕಡೆನೂ ಆಗಿದೆ. ಇಂಥ ಊರಂತ ಇಲ್ಲ, ಗುಡ್ಡೇಟಿ, ಎಳಬೊಂಸರ, ಆದಗೊಂಡಳ್ಳಿ, ಲಕ್ಷ್ಮೀ ಸಾಗರ, ಮುತ್ತನೂರು ಇಂಥ ಊರು ಅನ್ನೋದೇ ಇಲ್ಲ. ಎಲ್ಲ ನಮ್ಮ ನಡೂರು ಪಂಚಾಯತ್ ಎಲ್ಲ ಕೆಲಸ ಆಗಿದೆ, ಎಲ್ಲ ಪಂಚಾಯತ್ ಎಲ್ಲ ಕೆಲಸ ಆಗಿದೆ. 42,000 ಓಟು ಲೀಡು ಶಿವಣ್ಣವ್ರು ಬಂದಿದ್ದಾರೆ. ಈ ಸಲ 1 ಲಕ್ಷ ಓಟು ಲೀಡು ಬಂದೇ ಬರ್ತಾರೆ.